ಬಸವಣ್ಣ ನವರ ಐದು ವಚನಗಳು. 1. ಕಾಯಕವೇ ಕೈಲಾಸ, ಪರಮ ಪವಿತ್ರವಾಗಿರುವುದಿಲ್ಲ. ಹೆಣ್ಣರಿಂಗ್ ಕಾಯಕವೇ ಹೆಚ್ಚದು, ಕಾಯ ಕೊಡುವಿರ ಶಿವನೇನು? 2. ಮನಚೆಡಾದರೆ ಪುಣ್ಯಪಾಪವಿಲ್ಲ, ಮನಚೇನಗಿದ್ರೆ ಮಹಾಪಾತಕವಿಲ್ಲ, ಮನಚೇನಗಿರಬೇಕೆಂದೇ ಕೂಡಲ ಸಂಗಮ ದೇವ. 3. ಹೆಸರಿಟ್ಟ ನಾಮಕ್ಕೆ ಕಾಪಿಲ್ಲ, ತಪ್ಪದೇ ನುಡಿದ ಮಾತಿಗೆ ತಪ್ಪಿಲ್ಲ, ಕೂಡಲ ಸಂಗಮ ದೇವ. 4. ಜಾತಿ ವಿಚಾರವಿಲ್ಲದವನೇನ್ ದೇವರು, ಮತ್ತೆನು ಸಂಸಾರವೆಂಬ ಸಂಕಷ್ಟ ಬರಕೆಯ ಬದಲಾಯಿಸಿ ನೋಡಿರಿ, ಕೂಡಲ ಸಂಗಮ ದೇವ. 5. ಅಣ್ಣನೊಳಗೆ ಅನ್ನವಾಗಿದೆ, ತಂಗಿಯೊಳಗೆ ತಪವಾಗಿದೆ, ತಾಯಿಯೊಳಗೆ ತಾರತುಣುಕು, ಕೂಡಲ ಸಂಗಮ ದೇವ.